ಮತ್ತು ಗುಬ್ಬಿ ವೀರಣ್ಣ ನಾಟಕಗಳು ನೋಡಿ, ನಿಮ್ಮ ಊರಿಗೆ ಬರ್ತಾ ಇತ್ತಲ್ಲ ಗುಬ್ಬಿ ವೀರಣ್ಣ ಅವರದ್ದು ನಾಟಕಗಳು, ಅದನ್ನು ಹೇಳ್ತಾ ಇದ್ರಿ ಆವಾಗಲೇ.
ಹಾಂ, ಗುಬ್ಬಿ ವೀರಣ್ಣ ನಾಟಕಗಳಲ್ಲ, ಗುಬ್ಬಿ ವೀರಣ್ಣ ಕಂಪ್ನಿನೇ ಬರ್ತಾಯಿತ್ತು.
ಅದೇ. ಹಾಂ. ಹ್ಞೂ.
ಅಂದರೆ ನಾಟಕ ಕಂಪ್ನಿಲಿ ಕೆಲಸ ಮಾಡ್ತಿದ್ದೆ ನಾನು. ರಾತ್ರಿ ಹೊತ್ತು ಕ್ಯಾಂಟೀನಲ್ಲಿ ಕೆಲಸ ಮಾಡೋದು, ಒಳಗಡೆ ಕಲಾವಿದರಿಗೆಲ್ಲ ಟೀ ತೊಗೊಂಡೋಗೋದು. ಕಲಾವಿದರ ಪ್ರೇಕ್ಷಕರೆಲ್ಲ ಒಳಗೆ ಕೂತ್ಕೊಂಡ್ಮೇಲೆ ಟೀ ಕ್ಯಾಂಟೀನ್ ನಡೆಯಲ್ಲಲ್ಲ, ಆವಾಗ ನಾಟಕ ನೋಡ್ತಾ ನಿಂತ್ಕೊಳ್ಳೋದು ಗೇಟಲ್ಲಿ.
ಹಾಂ,
ದಿಸ್ ಅದು ಪರಿಪಾಠ ಯೋಗ.
ನೋಡಿ. ಹಾಂ ಹಾಂ ಹಾಂ.
ದೇವರು ಅಲ್ಲಲ್ಲಿ ಸಿಂಕ್ ಮಾಡ್ತಾನೆ. This package ಇದು. ಇವನನ್ನು ಕಲಾವಿದರು ಮಾಡಬೇಕು ಅಂದರೆ ನೈಟ್ ಕ್ಯಾಂಟೀನ್ ಗುಬ್ಬಿ ಕಂಪ್ನಿ ಕೆಲಸಕ್ಕೆ ಈ ನನ್ನ ಮಗನ ಸೇರಿಸ್ಬೇಕು ಅಂತ ದೇವರು ಡಿಸೈಡ್ ಮಾಡ್ತಾನೆ ತಾನೆ. ಇವೆಲ್ಲವಕ್ಕೂ ಹಿಂದೆ ಒಂದು ಸ್ಟೋರಿ ಇರ್ತದೆ, ಸ್ಕ್ರೀನ್ ಪ್ಲೇ. ಸುಮ್ಮನೆ ಯಾರು ಕ್ರಿಯಾಶೀಲರಾಗಕ್ಕಾಗಲ್ಲ.
ನೋಡಿ, ಆಮೇಲೆ ನೀವು ಗುಬ್ಬಿ ವೀರಣ್ಣ ಅವ್ರದ್ದು ಕಂಪನಿ ಬಂದಾಗ ಅಷ್ಟೂ ನಾಟಕಗಳು ನೋಡಿ ಒಂದಷ್ಟು ತಿಂಗಳುಗಳು ಮತ್ತೆ ಅವ್ರ ಜೊತೆ ಓಡಿ ಬರಲಿಲ್ಲ ನೀವು, ಅಲ್ಲೇ ಉಳ್ಕೊಂಡು ಮತ್ತೆ ರಂಗಭೂಮಿಲಿ ಮತ್ತೆ ಸಾಧನೆ ಮಾಡ್ತಿದ್ರಿ.
ಹೌದು
ತುಂಬ ಜನ ಓಡ್ ಬಂದ್ಬಿಡ್ತಿದ್ರು ಅವ್ರ ಜೊತೆ ಅಲ್ವಾ?
ಹೌದು, ನನಗೆ ಕರೆದ್ರು. ನಾನು ಚನ್ನಬಸವಣ್ಣ ಗುಬ್ಬಿ ವೀರಣ್ಣವ್ರ ಮಗ, ಅವರು ನಡೆಸ್ತಾ ಇದ್ದ ಕಂಪ್ನಿ ಕರೆದ್ರು.
ಕರೆದ್ರಾ? ಹಾಂ ಹಾಂ. ಹ್ಞೂ.
ನಾನು ಬರಲ್ಲ ಸರ್, ನಮ್ಮ ಅಪ್ಪ ಅಮ್ಮನ ಬಿಟ್ಟು ಬರಲ್ಲ.
ಹೌದಾ? ತುಂಬ ಜನ ರಾಜ್ಕುಮಾರ್ನು ಸೇರಿಸಿ ರಾಮಕೃಷ್ಣ ತುಂಬ ಜನ ಬಂದರು ಅವ್ರ ಕಡೆಯಿಂದ.
ಹೌದು.
ಹಾಂ.
ಆಮೇಲೆ ಸಂಕ್ರಾಂತಿ ಆಯಿತು, ರಂಗೋಲಿ ಆಯಿತು. ರಂಗೋಲಿ ತುಂಬ ಯಶಸ್ಸಾಯಿತು. ಅರ್ಧ ಹೆಣ್ಣಿನ ಪಾತ್ರ, ಸೀರಿಯಲ್ಗಳ ಒಂದಿಷ್ಟು ಹೆಸರು ಮಾಡಿದೆ. 2003-04ರಲ್ಲಿ ಒಂದು ಬೆಂಗಳೂರಲ್ಲೇ ಬಂದು ನೆಲೆ ನಿಲ್ಲತಕ್ಕಂಥ ಒಂದು ಅವಕಾಶ ಆಯಿತು.
ಅರ್ಧ ಹೆಣ್ಣಿನ ಪಾತ್ರ ಅಂದರೆ ಮಂಗಳಮುಖಿನಾ? ಅಲ್ಲ, ಶಿಖಂಡಿ ಅಂತ ಹೇಳ್ತೀವಲ್ಲ ಅದ?
ಮಂಗಳಮುಖಿ ಅಲ್ಲ, ಆ ಥರ ಆ ಶೈಲಿ, ಶಿಖಂಡಿ ಅಂತಾರಲ್ಲ, ಆ ಶೈಲಿ ಒಂದು ಪಾತ್ರ. ಅದು ತುಂಬ ಸಂಕ್ರಾಂತಿಯಷ್ಟೇ ಹೆಸರು ಮಾಡ್ತು.
ನೀವು ಅವ್ರು ಕೇಳಿದ ತಕ್ಷಣ ಒಪ್ಕೊಂಬಿಟ್ರಾ ಮಾಡೋಕ್ಕೆ ಹೇಗೆ?
ಒಪ್ಕೊಳ್ಳಿಲ್ಲ. ಒಳ್ಳೆ ಪ್ರಶ್ನೆ.
ಹೌದಾ?
ಮ್ಯಾನೇಜರ್ ಫೋನ್ ಮಾಡಿದರು, ಒಂದು ಪಾತ್ರ ಇದೆ ಸರ್, ಉದಯ ಟಿವಿಯಲ್ಲಿ ಶುರುವಾಗ್ತಾ ಇದೆ ರಂಗೋಲಿ ಅಂತೇಳಿ, ಒಂದು ಪಾತ್ರ ಇದೆ ಸರ್, ಚಕ್ಕ ಪಾತ್ರ, ಒಳ್ಳೆ ಪಾತ್ರ.
ಹಾಂ. ಹ್ಞೂ ಹ್ಞೂ.
ನಾನು ಚಕ್ಕ ಪಾತ್ರ ಬೇಡ ಅಂದಿಲ್ಲ.
ಬೇಡ. ಹಾಂ.
ಬೆಳಗ್ಗೆ ಫೋನ್ ಮಾಡಲಿ ಅವರೇ. ಹಾಂ ಮಾಡಿ ಸರ್ ಕೊಟ್ರು. ಮನೆಗೆ ಬಂದೆ, ಎಲ್ಲ ಊಟ ಕೂತ್ಕೊಂಡು, ಇವತ್ತೊಂದು ಫೋನ್ ಬಂದಿತ್ತಮ್ಮ, ಬೆಂಗಳೂರು ಶಿಫ್ಟ್ ಆಗ್ಬಿಟ್ಟಿದ್ದೀವಿ, ಊಟ ಇಲ್ಲ, ಯಾವ್ದಾರು ಒಂದು ಸೀರಿಯಲ್ ಸಿಕ್ಕರೆ ಸಾಕಲ್ಲ ಅಂತಿದ್ರೆ ಈ ಪಾತ್ರನ ಬರೋದು.
ಶ್ರೀಮತಿಗೆ ಹೇಳಕ್ಕೆ. ಓ, ಹೌದಲ್ವ, ಮತ್ತೆ ಮಾಡಬೇಕಾಯ್ತು ಬೇಡವಾ? ಹ್ಞೂ
ಮಾಡಬೇಡಿ, ಇಷ್ಟು ವರ್ಷ ಸಂಪಾದನೆ ಮಾಡಿದ್ರೆ ಹೆಸರು ಹೋಗ್ಬಿಡುತ್ತಷ್ಟೇ, ನೀವು ಆ ಥರ ಎಲ್ಲ ಮಾಡಬೇಡಿ. ಸರಿ ಬಿಡು, ಬೆಳಿಗ್ಗೆ ಫೋನ್ ಮಾಡ್ತಾರಲ್ಲ ಹೇಳ್ಬಿಡ್ತೀನಿ.
ಹ್ಞೂ.
ಮೋಸ್ಟ್ಲಿ ಫೋನ್ ಮಾಡಲ್ಲ ಬಿಡು, ಏನಪ್ಪ ಇವನು ಉದಾಸೀನ ಮಾಡ್ಬಿಟ್ಟು ಅಂದಲ್ಲ, ಮಾಡಲ್ಲ, ಮಾಡಿದ್ರೆ ಹಿಂಗೆ ಹೇಳ್ತೀನಿ.
ಯಾರು?
ಕರೆಕ್ಟಾಗಿ 10:30ಕ್ಕೆ ಫೋನು. ನಮ್ಮ ಜಯರಾಮ್ ನಾಯಕ್ ಪ್ರೊಡಕ್ಷನ್ ಮ್ಯಾನೇಜರು,
ಓ, ಹಾಂ.
ಕೋಟೆಯವರೇ ಏನು ಆಡಿಷನ್ ಮಾಡಿದ್ರಿ ಸರ್?
ಹಾಂ,
ಅದು ಬಾ ದಾ ಬಾ ದಾ ಬಾ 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 ಅಂತಿದ್ದೆ ನಾನು.
ಹೌದು, ತೀರ್ಮಾನ ಆಗಿರಲಿಲ್ಲ.
ಅವರು ನಿಮ್ಗೆ ಯಾಕೆ ಡೌಟು, ಇಲ್ಲೇ ಕತ್ರಗುಪ್ಪೆ ಟಪೋರಿ ಹೌಸಲ್ಲಿ ಶೂಟಿಂಗ್ ನಡೀತಾ ಇದೆ, ಬಂದು ಹೋಗ್ಬಿಡಿ ಅಂದರು.
ಒಂದ್ಸಲ ಬಂದು ಹೋಗಿ. ಓಕೆ. ಹಾಂ,
ಅಲ್ಲಿ ಹೋದೆ, ಡೈರೆಕ್ಟರು ಅವ್ರಿಗೆ ತಮಿಳ್ನವರು, KANNADA ಬರ್ತಿರಲ್ಲ. ಹಾಂ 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 ವಾಂಗ ವಾಂಗ ಸರ್ ವಾಂಗ ಸರ್ ಅಂದರು.
ಶಕ್ತಿ. ಹ್ಞೂ.
ತಮಿಳು ಲ್ಯಾಪ್ಟಾಪ್ ಹಾಕಿದ್ರು, ನೋಡಿ ನಿಮ್ಮ ಪಾತ್ರ ಅಂತ ತೋರಿಸಿದ್ರು. ನೋಡಿದ್ರೆ ಸಹ ಪಂಚೆ ಶರ್ಟ್ ಅಷ್ಟೇ, ಅವ್ರಿಗೆ ಮೀಸೆ ಇದೆ, ದೊಡ್ಡ ಮೀಸೆ. ಯಾಕಪ್ಪ ಚಕ್ಕ ಅಂದ ಪುಣ್ಯಾತ್ಮ, ಯಾಮಾರ್ಬಿಡ್ತಿದ್ನಲ್ಲ ನಾನು,
ಓಕೆ. ಹಾಂ,
ನನಗೆ ಮೀಸೆನೂ ಇಲ್ಲ, ಫಸ್ಟ್ ಕ್ಲಾಸ್ ಇನ್ನೂ ಜೀವ ತುಂಬಲ್ಲೇ ಮಾಡ್ತೀನಿ ಸರ್ ಅಂದೆ. ಅವತ್ತೇ 900 ರೂಪಾಯಿ ಪೇಮೆಂಟು, 50 ರೂಪಾಯಿ petrol charge, daily conveyance fix ಆಗೋಯ್ತು. ಚೂರು ನುಲಿಯೋದಷ್ಟೇ, ಅದು ಗೊಂದಲ ಆಯಿತು. ಆಮೇಲೆ ಆ ಪಾತ್ರ ಕ್ಲಿಕ್ ಆಗೋ ಚಂದ್ರಪಟ್ಟಣವೇ ಕಾರಣ.
ಹೇಗೆ ಸರ್?
ಚಂದ್ರಪಟ್ಟಣದಲ್ಲಿ ಒಬ್ಬರು ಹಾಲು ಹಾಕೋಕೆ ಬರ್ತಿದ್ರು ಆ ಥರದವರು. ಅವ್ರು ನಾವು ಹಿಂದ್ಗಡೆ ಚುಡಾಯಿಸೋದು, ನಗ್ಸೋದು, ಅವ್ರನ್ನ ಆಡ್ಕೊಳ್ಳೋದು ಮಾಡ್ತಿದ್ವು. ಹೆಂಗೆ ನಡೀತದೆ ನಾನು ಹುಡುಗರಿಗೆಲ್ಲ ತೋರಿಸೋದು, ಹಾಲಾಕಕ್ಕೆ ಗೊತ್ತಲ್ಲ ಅವ್ನು ಹಿಂಗೆ ಬರ್ತಾನೆ ಹಿಂಗೆ ಹೋಗ್ತಾನೆ ಅಂತ. ಅದನ್ನು ತೆಗ್ದಲ್ಲಿ ಹಾಕ್ಕೊಂಡೆ, ಸೂಪರಾಗಿ ಮಾಡ್ತಾಯಿದ್ದೀರ ಅಂದರು.
ಒಬ್ಬ ನಟನಿಗೆ ಆ ಗ್ರಹಿಕೆ ಇರಬೇಕಾ ಸರ್?
ಅಬ್ಸರ್ವೇಷನ್ ಭಾಳ ಇಂಪಾರ್ಟೆಂಟ್.
ನೀವು ನಿರ್ದೇಶಕರು ಕೂಡ ಆಗಿದ್ದೀರಿ, ಅದಕ್ಕೆ ಕೇಳಿದೆ.
ಅಬ್ಸರ್ವೇಷನ್ ಒಬ್ಬ ಕಲಾವಿದ ಆಗಬೇಕು ಅನ್ನೋವನಿಗೆ ಜಗತ್ತು, ಜೀವನ, ವ್ಯಕ್ತಿ, ವಿಷಯಗಳ ಅಬ್ಸರ್ವೇಷನ್ ಬಹಳ ಇಂಪಾರ್ಟೆಂಟು. ಯಾರು ಕಲಾವಿದರಾಗಬೇಕು ಅಂತಿದ್ರೆ ಈ ಸಂದರ್ಶನ ನೋಡ್ತಾ ಇದ್ರೆ ಹೇಳ್ತೀನಿ, ಗಮನ ಇಟ್ಕೊಳ್ಳಿ. ನಿಮ್ಮ ಸುತ್ತಮುತ್ತಲಿನ ಜನ, ಜೀವನ, ವಿಷಯಗಳನ್ನು ಅಬ್ಸರ್ವ್ ಮಾಡಿ. ಅರಿಸ್ಟಾಟಲ್ ಒಂದು ಮಾತು ಹೇಳಿದ್ದಾರೆ, ಕಲೆಯಲ್ಲಿ ಎರಡೇ ವಿಭಾಗ ಇರೋದು, ಒಂದು ಇಮ್ಯಾಜಿನೇಷನ್, ಒಂದು ಇಮಿಟೇಷನ್, ಎರಡೇ ಇರೋದು.
ಹ್ಞೂ.
ಇದು ಅರಿಸ್ಟಾಟಲ್ ಹೇಳಿರೋದು, ನಾನಲ್ಲ. ಇಮ್ಯಾಜಿನೇಷನ್ ಆ್ಯಂಡ್ ಇಮಿಟೇಷನ್,
ಒಂದು ಕಲ್ಪನೆ, ಇನ್ನೊಂದು ಅನುಕರಣೆ.
ಒಂದು ಕಲ್ಪನೆ ಮತ್ತು ಅನುಕರಣೆ, ಎರಡೇ ಇರೋದು. ಇಲ್ಲ ನಿಮಗೆ ತಲೆ ಹೊಳಿಲೇ ಇಲ್ಲ ಅಂದರೆ ಇನ್ಯಾರೋ ಬೇರೆ ನಿಮಗೆ ಸ್ಫೂರ್ತಿ ಆಗತಕ್ಕಂಥವ್ರನ್ನ ಇಮಿಟೇಷನ್ ಮಾಡಿ. ನಿಮ್ಮಲ್ಲಿ ಸೃಷ್ಟಿ ಮಾಡತಕ್ಕ ಶಕ್ತಿ ಇದ್ದರೆ ಸೃಷ್ಟಿ ಮಾಡ್ಕೊಳ್ಳಿ.
ಹಾಂ,
ಇವೆರಡೇ ಇರೋದು.
ಓಕೆ. ಹ್ಞೂ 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 ಹ್ಞೂ
ಬಹಳಷ್ಟು ನೀವು ಕಲಾವಿದರು ಹಿಂದಿಂದ ನೋಡಿದಿರಿ, ಅನುಕರಣೆಯ ಮೂಲಕ. ಅನುಕರಣೆ ಅನ್ನೋದು ತಪ್ಪಾಗುತ್ತೆ, ಸ್ಫೂರ್ತಿ ಮಾಡ್ಕೊಳ್ಳೋ.
ಹ್ಞೂ ಹ್ಞೂ.
ಅದರಿಂದ ಬಹಳಷ್ಟು ಜನ ಕಲಾವಿದರು ಮುಂದೆ ಬಂದಿದ್ದಾರೆ. ಅನುಕರಣೆ ಪ್ಲಸ್ ಕ್ರಿಯೇಟಿವಿಟಿ ಎರಡೂ ಮಿಕ್ಸ್ ಆಗ್ಬಿಟ್ರೆ ಇನ್ನೂ ಸೂಪರ್.
ಕೋಟೆ ಅವ್ರು ಯಾರನ್ನಾರು ಅನುಕರಣೆ ಮಾಡಿದ್ರ?
ಅದೇ ಆಯಾ ಪಾತ್ರಗಳ ಸಂದರ್ಭ ಬಂದಾಗ ಅನುಕರಣೆ ಮಾಡಿದ್ದೀನಿ. ಈಗ ರಂಗೋಲಿ ಅನುಕರಣೆ, ಈಗ ನಂಗೆ ರಂಗೋಲಿ ಪಾತ್ರ ಅನುಕರಣೆ ಮಾಡಿದ್ದೀನಿ.
ಅನುಸರಣೆನಾ ಅನುಕರಣೆನಾ?
ಈಗ ಸಂಕ್ರಾಂತಿಯಲ್ಲಿ ಟೈಲರ್ ರೋಲು.
ಜಿಗಣಿ.
ನನಗೊಬ್ಬ ಸ್ನೇಹಿತ ಇದ್ದ, ಟೈಲರ್, ರಾಜು ಟೈಲರ್ ಅಂತ. ಯಾವಾಗಲೂ ಅವನ ಅಂಗಡಿಗೆ ಹೋಗೋದು, ಅವನು ಹೆಂಗೆ ಕಟಿಂಗ್ ಮಾಡ್ತಾನೆ, ಅವನು ಹೆಂಗೆ ಕೂತ್ಕೋತಾನೆ, ಹೆಂಗೆ ಹೊಲಿ, ನನಗೆ ಅದು ಅನುಕರಣೆ ಆಯಿತು.
ಓ.
ಅದಕ್ಕೆ ನಾವು ಸಂಕ್ರಾಂತಿ ಮಾಡುವಾಗ ಹಳ್ಳಿ ಜನ ಕೇಳೋರು, ನೀವು ಶೂಟಿಂಗ್ ಬಂದ್ಬಿಡ್ತೀರಲ್ಲ, ನಿಮ್ಮ ಟೈಲರ್ ಅಂಗಡಿ ಯಾರು ನೋಡ್ಕೊತಾರೆ ಅಂತ.
ಹ್ಞೂ.
ನಾನು ಯಾವ ಟೈಲರ್ ಅಂಗಡಿ,
ಇಲ್ಲ.
ನೀವು ಟೈಲರ್ ಅಲ್ವಾ ಅಂದರು. ಮತ್ತು ಸೇಮ್ ಹಂಗೆ ಮಾಡ್ತೀರಲ್ಲ ಸರ್ ಅಂದರು. ಈ ರಿಸಲ್ಟ್ ಅಬ್ಸರ್ವೇಷನ್. ನಾನು ಅದೆಲ್ಲ ಹೇಳಿದ್ದು, ಇವತ್ತಿನ ಕಲಾವಿದರು ಅಬ್ಸರ್ವೇಷನ್ ಮಾಡೋದು ಕಲ್ತ್ಕೊಳ್ಳಿ. ಊಟ ಕೊಟ್ಬಿಡುತ್ತೆ ಸರ್. ಇವತ್ತು ರಂಗೋಲಿ 6.5 ವರ್ಷ ಕ್ಲಿಕ್ ಆಯಿತು, ಅದ್ರಲ್ಲಿ ಊಟ ಮಾಡಿದೆ, ಒಂಚೂರು ಅನ್ನ ತಿಂದೆ, ಒಂಚೂರು ದುಡ್ಡು ಮಾಡಿದೆ ಅಂದರೆ, ನಾನು ಸ್ಫೂರ್ತಿ ತಗೊಂಡು ಅನುಕರಣೆ ಮಾಡಿದ ಚನ್ನರಾಯಪಟ್ಟಣದ ಹಾಲು ಹಾಕ್ತಿದ್ದಂಥ ವ್ಯಕ್ತಿ ಅವ್ರ ಕಾರಣ ನನಗೆ ಅನ್ನ ಕೊಡೋಕ್ಕೆ ನಾನಲ್ಲಿ ದಬಾಕಿದ್ದಲ್ಲ.
6.5 ವರ್ಷ.
ಅವ್ರಿಗೆ ಹೋಗಿ ಹುಡ್ಕೊಂಡು ಹೋಗಿ ಅವ್ರ ಫೋಟೋ ತಗೊಂಬಂದಿದ್ದೀನಿ ನಾನು ಆಮೇಲೆ.
ಹೌದಾ? ಹೇಳಿದ್ರಿ ಅವ್ರಿಗೆ?
ಅವ್ರಿಗೆ ವಿಚಾರನೇ ಹೇಳಲಿಲ್ಲ, ಅವ್ರಿಗೆ ಗೊತ್ತಾಗಿರುತ್ತೆ, ಯಾಕೆ ಫೋಟೋ ತಗೊಂಡ್ರು ಗೊತ್ತಾಗಿರುತ್ತೆ ಅಷ್ಟೇ.
ಅರ್ಥವಾಗಲ್ಲ ಅನ್ಸುತ್ತೆ ಅವ್ರಿಗೆಲ್ಲ. ಅವರು ನೋಡಿರ್ತಾರೆ ಸೀರಿಯಲ್.
ನೋಡ್ರಿ, ಹಾಗಾಗಿ ಇಷ್ಟೇ ಕಲೆ ಅನ್ನೋದು. ಇದ್ರ ಜೊತೆಗೆ ಒಂಚೂರು ಭಗವಂತನ ಪ್ರೇರಣೆ.
ರಂಗು ಉದಯ ಅದ್ರಲ್ಲಿ ಮಾತ್ರನೇ ಮಾಡಿದ್ದು ನೀವು. ಡಿ ಡಿ ಚಂದನದ ಬಗ್ಗೆ ಹೇಳ್ತಾ ಇದ್ರಿ, ಅಲ್ಲಿ ಯಾವ್ದಾದ್ರು ಮಾಡಿದ್ರಿ?
ಡಿ ಡಿ ಚಂದನದಲ್ಲಿ ಒಂದೇ ಒಂದು ಕಿರುಚಿತ್ರ ಮಾಡಿದ್ದು, ಶುಭ ಸಂಕ್ರಾಂತಿ ಅಂತ. ಅದು ಸಂಕ್ರಾಂತಿನೇ 85-86ರಲ್ಲಿ ಫಸ್ಟ್ ಎಂಟ್ರಿ. ಈ ಇವರಿದಾರಲ್ಲ ಪಿ ಕಾಳಿಂಗರಾವ್, ಪಿ ಕಾಳಿಂಗರಾವ್ ಅವ್ರ ಮಗ ಪ್ರದೀಪ್ ಕುಮಾರ್ ಅಂತ ಪ್ರೊಡ್ಯೂಸರ್.
ಹಾಂ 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 ಹಾಂ. ಓ
ಶುಭ ಸಂಕ್ರಾಂತಿ. ಆ ಶುಭ ಸಂಕ್ರಾಂತಿಗೆ ಚನ್ನರಾಯಪಟ್ಟಣದ ಒಬ್ಬ KANNADA ಲೆಕ್ಚರರ್ ನಗೀನ್ ಅಹಮದ್ ಸಂಭಾಷಣೆ ಬರೀತಾ ಇದ್ರು.
ಓ
ಅವರ ಅಂತರ ನಿರಂತರ ಅನ್ನೋ ನಾಟಕದಲ್ಲಿ ನಾನು ಮಾಡಿದ್ದೆ.
ಅಬ್ಬಬ್ಬಬ್ಬ. ಹಾಂ.
ಆ ಅಭಿಮಾನದ ಮೇಲೆ ನಾನೊಂದು ಕಿರುಚಿತ್ರಕ್ಕೆ ಬರೀತಾ ಇದ್ದೆ, ನಿಮ್ಗೊಂದು ಪಾತ್ರ ಹಾಕ್ಸ್ತೀನಿ. ಆ ಕಿರುಚಿತ್ರ ಮಾಡೋದಕ್ಕೆ ಬೆಂಗಳೂರಿಗೆ ಬಂದಿದ್ದೆ 85-86 ಸಂಕ್ರಾಂತಿ ದಿನನೇ ಪ್ರಸಾರ ಆಗಿತ್ತು.
ಹ್ಞೂ
ಆಗ DD ಬಂದ್ಬಿಟ್ರೆ ಇನ್ಯಾವುದೂ ಇರಲಿಲ್ಲ.
ಹ್ಞೂ.
ಆಗೊಂಚೂರು ಪ್ರಚಾರ ಆಗ್ಬಿಟ್ಟಿದೆ. ನೋಡೋದಪ್ಪ ಇವತ್ತು ಮಧ್ಯಾಹ್ನ ದೊಡ್ಡಣ್ಣ ಜೊತೆ ಏನಪ್ಪ ದೊಡ್ಡಣ್ಣ ತಲೆ ಮೇಲೆ ಹಂಗೆ ಹೊಡೆದ್ಬಿಟ್ರು ನಿನಗೆ.
ಫಸ್ಟು ದೊಡ್ಡಣ್ಣವ್ರ ಜೊತೆನೇ ಮಾಡಿದ್ದ ನೀವು?
ಫಸ್ಟೇ ದೊಡ್ಡಣ್ಣ ಜೊತೆ ಕಿರುಚಿತ್ರ. ದೊಡ್ಡಣ್ಣವ್ರ ಜೊತೆ ಪ್ರಪ್ರಥಮವಾಗಿ ನಟಿಸಿದಂಥ ಆ ಶುಭ ಸಂಕ್ರಾಂತಿನೇ ನಮ್ಮ ಜರ್ನಿ ಮೆಟ್ಲು, ಸಂಕ್ರಾಂತಿನೇ ಮೆಟ್ಲು.
ಹ್ಞೂ
ಆ ಸಂಕ್ರಾಂತಿ ಮತ್ತು ನಾಗಾಭರಣ ಸಂಕ್ರಾಂತಿವರೆಗೆ ಆ ಸಂಕ್ರಾಂತಿ ಅನ್ನೋ ಶುಭದ ಹೆಸರು ಮತ್ತೆ ಶುಭದ ಹೆಸರನ್ನ ಸಕ್ಸಸ್ ಆದಂಥ ಧಾರಾವಾಹಿ ರಂಗೋಲಿ
ಹ್ಞೂ.
ಅಲ್ವಾ. ಅದಾದ ನಂತರ ಗಿಣಿ, ಸಾಕಿದ ಗಿಣಿ. ಅದಾದ ನಂತರ ಇತ್ತೀಚೆಗೆ ಮಾಡಿದಂಥ ಕೆಂಡಸಂಪಿಗೆ, ಎಲ್ಲ ಶುಭ ಹೆಸರುಗಳೇ ನಮಗೆ ಸಂಕಲ್ಪ ಕೊಟ್ಟು, ಬಾಂಧವ್ಯ, ರವಿಕಿರಣ್ ಅವರೊಂದು ಬಾಂಧವ್ಯ, ಬರೀ ಈ ಥರದ್ದೇ ಹೆಸರುಗಳೇ, ಅದೊಂಥರ ಎಲ್ಲ ಸಕಾರಾತ್ಮಕ ಹೆಸರುಗಳು ಒಂದು ನನ್ನ ಬೆಳವಣಿಗೆಗೆ ಮೆಟ್ಲುಗಳಾದವು.
ಓ. ನೀವು ಮತ್ತೆ ಇವಾಗ ದೊಡ್ಡಣ್ಣವ್ರ ಜೊತೆ ಮಾತಾಡ್ತಾ ಅಲ್ಲಿ ಅವ್ರ ಜೊತೆ ಯಾಕೆ ಮಾಡ್ತಾ ಮಾಡ್ತಾ ಆಮೇಲೆ ಈ ಕಡೆನೇ ಬಂದ್ಬಿಟ್ರಿ.
ಮತ್ತೆ ವಾಪಸ್ಸು ನಿಮ್ಮ ಕೋಟೆ, ಚನ್ನರಾಯಪಟ್ಟಣ.
ಈ ಕಡೆ ಇಲ್ಲ ಓದಿ ಇಲ್ಲ, ಈ ಕಡೆನೇ ಬರಲಿಲ್ಲ, ಅಲ್ಲೇ ಇದ್ದೆ ನಾನು. ನನಗೆ ಎರಡು 50-50. ಇಲ್ಲ, ಆ್ಯಕ್ಟ್ ಮಾಡ್ತಿದ್ನ, ಶೂಟಿಂಗಲ್ಲಿದ್ದ, ವಾಪಸ್ ಮನೆಗೆ ಹೋಗ್ಬಿಡ್ತಿದ್ದೆ, ಅಲ್ಲಿ ಪ್ರೆಸ್ ಕೆಲಸ ಮಾಡ್ತಿದ್ದೆ.
ಹೌದಾ?
ಮತ್ತೆ ರಾತ್ರಿ 12 ಗಂಟೆ 1 ಗಂಟೆ ಜರ್ನಿ ಮಾಡ್ಕೊಂಡು ಬೆಂಗಳೂರಿಗೆ ಬರೋದು, ಮತ್ತೆ ರಾತ್ರಿ ಹೊತ್ತೇ ಜರ್ನಿ ಮಾಡ್ಕೊಂಡು ಊರಿಗೆ ಹೋಗೋದು, ಇದು ಅಭ್ಯಾಸ ಆಗೋಯ್ತು.
ಓ ಹಾಂ, ಎಲ್ಲೂ ಶ್ರಮ ಅನ್ನಿಸ್ಲಿಲ್ವಾ ನಿಮಗೆ?
ನನಗೆ ಅಲ್ಲಿ ಹೇಳಿದ್ನಲ್ಲ ಆಗಲೇ, ಶ್ರಮ ಅಂತ ಅನ್ಸೋಕೆ ಟೈಮೇ ಇಲ್ಲ ಅಂತ. ಕೆಲಸ ಮಾಡುವಾಗ ಏನು ಶ್ರಮ ಅನಿಸುತ್ತೆ, ಕೆಲಸ ಕೆಲಸ ಅಷ್ಟೇ ಅಷ್ಟೇ, ಖುಷಿಯಿಂದ ಮಾಡಬೇಕು.
ಖುಷಿಯಿಂದ ಮಾಡ್ಬೇಕು ಏನೇ ಮಾಡಿದ್ರು.
ಆಮೇಲೆ ಸಂಪೂರ್ಣವಾಗಿ ಬೆಂಗಳೂರಿಗೆ ಬರಬೇಕು ಅಂತ ತೀರ್ಮಾನ ಮಾಡಿದ್ದು 2003-4ನಲ್ಲಿ. ಯಾಕೋ ಈ ಓಡಾಟ ಸರ್ಕಸ್ ಹಿಂಸೆ ಅನ್ನಿಸ್ತು. ರಾತ್ರಿ 3 ಗಂಟೆ 4 ಗಂಟೆಗೆ ಲಾರಿನೋ ಬಸ್ಸು ಹತ್ತಿ ಬೆಂಗಳೂರಿಗೆ ಬರ್ತಿದ್ದೆ. ಇಲ್ಲಿ ಮುಗಿಸಿ ವಾಪಸ್ ಹೋಗ್ತಿದ್ದೆ.
ಹ್ಞೂ
ಮತ್ತೆ ಬೆಳಿಗ್ಗೆ ಫೋನ್ ಮಾಡೋದು, ಇವತ್ತು ಶೂಟಿಂಗ್ ಇದೆ ಅಂತ. ಅಯ್ಯೋ ಮತ್ತೆ ಹೊರಡ್ಬೇಕಲ್ಲಪ್ಪ, ಇಲ್ಲಿ ಉಳ್ಕೊಳ್ಳೋಕ್ಕೆ ನನಗೆ ಜಾಗ ಇಲ್ಲ, ನೆಂಟರುಗಳ ಮನೆಗಳು ಆ ಥರದ ವ್ಯವಸ್ಥೆಗಳು ಮನೆಯನ್ನು ಮಾಡ್ಕೊಂಡಿಲ್ಲ.
ಓ ಹ್ಞೂ
ಅದು ಶೂಟಿಂಗ್ನಾಗ ಬಿದ್ದಾಗ ಯಾವುದೋ ಕಾಸ್ಟ್ಯೂಮ್ನವ್ರ ರೂಮು, ಮೇಕಪ್ನವ್ರ ರೂಮಲ್ಲಿ ರಿಕ್ವೆಸ್ಟ್ ಮಾಡಿ ಮಲ್ಕತ್ತಿದ್ವು.
ಹಾಂ
ಮೋತಿ ಮಾಲು, ಗಾಂಧಿನಗರದಲ್ಲಿ ಸಂಧ್ಯಾ ಲಾಡ್ಜು, ಅಲ್ಲಿ ಆ ಸಿನಿಮಾಗಳು ಬುಕ್ ಆದಾಗ ಕಾಸ್ಟ್ಯೂಮ್ನವ್ರು ಶೂಟಿಂಗ್ ಟೈಮಲ್ಲಿ ಪರಿಚಯ ಆಗ್ತಿದ್ರಲ್ಲ, ಇವತ್ತು ನಿಮ್ಮ ರೂಮಲ್ಲಿ ಇರ್ತೀನಿ, ಮೇಕಪ್ ರೂಮಲ್ಲಿ ನಿಮ್ಮ ರೂಮಲ್ಲಿ ಇರ್ತೀನಿ ಅಂತ ಉಳ್ಕೋತಿದ್ವು ನಾವು ಆ ಥರ.
ಓಹೋ ಹಾಂ ಹಾಂ ವಾವ್ ಹಾಂ ವಾರೆ ವಾ. ಹಾಂ, ನಿಮಗೇನು ಬಿಂಕ ಬಿಗುಮಾನ ಇಲ್ಲ ನಿಮಗೆ?
ಆಮೇಲೆ ಎಂಥದ್ದಿಲ್ಲ, ಎಲ್ಲರನ್ನೂ ಒಂದೇ ಸಲ ನೋಡ್ತೀವಲ್ಲ. ಅದ ನಂತರ 98 ಆಫ್ಟರ್ ಸಂಕ್ರಾಂತಿ ರೂಮ್ ಮಾಡಿದೆ ಬೆಂಗಳೂರಲ್ಲಿ, ಒಂದು ಚಿಕ್ಕ ರೂಮ್ ಮಾಡಿದೆ ಹೊಸಕೆರೆಹಳ್ಳಿಯಲ್ಲಿ.
ಹ್ಞೂ ಹ್ಞೂ
ಅದರಲ್ಲಿ ಆಮೇಲೆ ಏನಾಯಿತು, ಬಂದು ರೂಮಲ್ಲಿ ಉಳ್ಕೊಳ್ಳೋದು ಹೋಗೋದಾಯಿತು, ಸ್ವಲ್ಪ ಸುಲಭ ಆಯಿತು. ಒಂದು ಟೂ ವೀಲರ್ ತಂದಿಟ್ಕೊಂಡೆ, ಟೂ ವೀಲರ್ ಇಲ್ಲಿ ನಿಲ್ಲಿಸೋದು, ಶೂಟಿಂಗ್ ಮುಗಿಸೋದು, ಊರಿಗೆ ಹೋಗೋದಾಯಿತು.
ಹ್ಞೂ ಹ್ಞೂ
ಅದಾದ ನಂತರ 2003-4 ಫ್ಯಾಮಿಲಿ ಕರ್ಕೊಂಡು ನೋಡಬೇಕು, ಇದು ಯಾಕೋ ಹಿಂಸೆ ಅಂತ ಅನ್ನಿಸ್ತು.
ಹ್ಞೂ
ಆವಾಗ ಆ ಪ್ರಿಂಟಿಂಗ್ ಪ್ರೆಸ್ನ ಅಲ್ಲಿ ಕೆಲಸ ಮಾಡೋರಿಗೆ ವಹಿಸಿ 2004-5 ಅದೇ ಮರದ ನಾಟಕದ ಸಂದರ್ಭದಲ್ಲಿ ಬೆಂಗಳೂರು ಶಿಫ್ಟ್ ಆಗ್ಬಿಟ್ವಿ. ನಾಟಕ
ನೆಲೆ ನೆಲೆ ಕಂಡುಕೊಂಡ್ರಿ.
ಇಲ್ಲಿ ನೆಲೆ ಕಂಡ್ಕೊಂಡ್ವಿ, ನಾಟಕನೂ ನೆಲೆ ಮಾಡಿದ್ವಿ.
ಯಪ್ಪ
ಬೆಂಗಳೂರು ಮಾಡಿದ ನಾಟಕನೂ ಮೊದಲನೇ ನಾಟಕ ನೆಲೆ, ನಾವು ನೆಲೆ ಕಂಡುಕೊಂಡಿದ್ದು ಆ ಸಂದರ್ಭದಲ್ಲೇ ಇಲ್ಲಿ ಬೆಂಗಳೂರಲ್ಲೇ ನೆಲೆ
ವಾ. ಆಮೇಲೆ ಹೊಸಕೆರೆಹಳ್ಳಿ ಕ್ರಾಸಲ್ಲಿ ರೂಮ್ ಮಾಡಿದ್ದು.
ರೂಮ್ ಮಾಡಿದ್ದು ಹೊಸಕರಳ್ಳಿಯಲ್ಲೇ.
ಆಮೇಲೆ ಹೊಸಕೆರೆಹಳ್ಳಿ
ಆಮೇಲೆ ಹೊಸಕೆರೆಹಳ್ಳಿಯಲ್ಲೇ ಒಂದು ಸಿಂಗಲ್ ಬೆಡ್ರೂಮ್ ಮನೇನ ಲೀಸ್ಗೆ ಹಾಕ್ಸ್ಕೊಂಡಿದ್ದು.
ಬಣ್ಣನೂ ಅಲ್ಲೇ ಮಾಡಿದ್ರಿ ನಾಟಕ ಶಾಲೆ.
ನಾಟಕ ಶಾಲೆನೂ ಮನೆ ಹತ್ರ ಇರಲಿ ಅಂತ ಅದು ಕೂಡ ಗಿರಿನಗರದಲ್ಲೇ ಮಾಡೋದು.
Okay okay. ಹ್ಞೂ
ಬಣ್ಣ ಸ್ಟಾರ್ಟ್ ಮಾಡಿದಾಗ 2011.
ಹ್ಞೂ
ಆಮೇಲೆ ಇಲ್ಲಿಗೆ ಬಂದ ಮೇಲೆ ನಂಗೆ ರಂಗೋಲಿ ಸಿಕ್ಕಿದ್ದು 2005-6.
ಹ್ಞೂ
ಆಮೇಲೆ ಜೀ KANNADA ದ ಕಾಮಿಡಿ ಕಿಲಾಡಿಗಳು
ನಿಮಗೆ ಬಣ್ಣ ಹೇಳ್ತಿದ್ರಿ, ಬಣ್ಣ ಬೇಕಿತ್ತ ಸರ್ ನಿಮಗೆ?
ನನಗೆ
ಸರ್ ಅಪ್ಪಟ ಕಲಾವಿದರು ನೀವು, ಅದರಲ್ಲೇ ಒಳ್ಳೆ ಎನರ್ಜಿ ಇದೆ, ಕ್ಯಾಲಿಬರ್ ಇದೆ ನಿಮಗೆ. ಬೊಂಬಾಟ ಅದನ್ನೇ ಮಾಡ್ಕೊಂಡು ಒಂದೇ ಇದ್ಬಿಟ್ರೆ ಸಾಕಾಗಿರೋದು ನಮಗೆ. ನಾವು ಕಲಾವಿದರಾಗಿ ನೋಡ್ಬಿಡ್ತಿದ್ವಿ ನಿಮ್ಮನ್ನು, ತೆರೆ ಮೇಲೆ ವಿಜೃಂಭಿಸ್ಬಿಡ್ತಿದ್ವಿ.
ಅದು ನಿಮ್ಮ ದೃಷ್ಟಿಯಲ್ಲಿ, ನಮ್ಮ ಒಳಗೆ ಒಂದು ಇಂಟ್ಯೂಷನ್, ನನ್ನ ಭವಿಷ್ಯದ ಬಗ್ಗೆ ನನಗೆ ಒಂದು ಸ್ವಲ್ಪ ಅವಾಗವಾಗ ಗೋಚರಿಸ್ತಾ ಇತ್ತು.
ಹಾಂ, ಪ್ರೇಕ್ಷಕನಾಗಿ. ಹಾಂ,
ಇಲ್ಲಿಂದ 10 ವರ್ಷಕ್ಕೆ ನನ್ನ ಲೈಫ್ ಹಿಂಗಾಗುತ್ತೆ, ಇಲ್ಲಿಂದ 10 ವರ್ಷಕ್ಕೆ ನನ್ನ ಲೈಫ್ ಹಿಂಗಾಗುತ್ತೆ, ಆವಾಗ ಏನು ಮಾಡಬೇಕು, ಎಲ್ಲೊಂದು ಬಿಫೋರ್ 10 ಇಯರ್ಸ್ ಯೋಚನೆ ಮಾಡ್ತಿದ್ದೆ ನಾನು. 2010-11ಕ್ಕೆ ನನಗೆ ಕೆಲಸ ಇಲ್ದಂಗೆ ಆಗುತ್ತೆ ಅಂತ ನಂಗೆ 2005-6ರಲ್ಲೇ ಗೊತ್ತು, ಅಲ್ಲೇ ಪ್ಲ್ಯಾನ್ ಮಾಡಿದ್ದೆ.
ಏನು ಕೆಲಸ ಇಲ್ಲದೆ ಹೆಂಗಾಗುತ್ತೆ? ಪ್ರಿಂಟಿಂಗ್ ಪ್ರೆಸ್ಸಾ?
ಅಲ್ಲ, ಈ CINEMA ಸೀರಿಯಲ್ ಕೆಲಸಗಳು ಕಡಿಮೆ ಆಗ್ತವೆ 11, 12ರ ಮೇಲೆ ಒಂದು ಸೆನ್ಸು.
ಓ, ಆಯ್ತಾ? ಅದು ಕಮ್ಮಿ ಆಯಿತಾ? ನಿಮ್ಮ ಸೆನ್ಸ್ ವರ್ಕೌಟ್ ಆಯಿತಾ?
ಈಸಿ ವರ್ಕೌಟ್ ಆಯಿತು. 2012ಕ್ಕೆ ಕೆಲಸನ ಕಮ್ಮಿ ಆಗುತ್ತೆ ಅಂತ ಗೊತ್ತಾಯಿತು. 11ಕ್ಕೆ ಬಣ್ಣ ಓಪನ್ ಮಾಡಿದೆ. ಬಣ್ಣ ಓಪನ್ ಮಾಡಿ 7-8 ವರ್ಷ ನನಗೆ ಇಂಡಸ್ಟ್ರಿಯಲ್ ಕೆಲಸ ಇಲ್ಲ, ಬಣ್ಣನೇ ಪ್ರಮುಖ ಕೆಲಸ.
ಓ ಹ್ಞೂ. ಆಮೇಲೆ ಹಾಂ ಹ್ಞೂ
ಈಗ ಹೇಳಿ ಕೇಳಿ ನಾನು ನಿಮಗೆ ಗೊತ್ತಿದೆ ಆಸ್ಟ್ರಾಲಜರು. ಈಗ ಆವಾಗ ನಾನು ಅಸ್ಟ್ರಾಲಜಿ ವರ್ಕ್ ಮಾಡ್ತಿರ್ಲಿಲ್ಲ, ಬಟ್ ನನ್ನ ಫ್ಯೂಚರು ನನಗೆ ಗೋಚರಿಸ್ತಾ ಇತ್ತು.
ಹ್ಞೂ
ನನ್ನ ಫ್ಯೂಚರ್ ನನಗೆ ಗೋಚರಿಸ್ತಾ ಇತ್ತು, ಹಿಂಗಾಗತ್ತೆ ಹಿಂಗಾಗತ್ತೆ ಅಂತ.
ಒಂದು ಆಧ್ಯಾತ್ಮಿಕ ಶಕ್ತಿ ಆವಾಗಲಿಂದಲೇ ನಿಮ್ಮಲ್ಲಿದೆ.
ಆ ಶಕ್ತಿ ಅವಾಗಿಂದ ಕೆಲಸ ಮಾಡ್ತಿತ್ತು ನನಗೆ ಗೊತ್ತಿದ್ದ ಹಾಗೆ. ಒಂದು ಚಿತ್ರ ನಿರ್ದೇಶನ ಮಾಡಬೇಕು ಅನ್ನೋದಾಗಲಿ, ನಾನು ಇಷ್ಟನೇ ಇಸ್ವಿ ಚಿತ್ರ ನಿರ್ದೇಶನ ಮಾಡ್ತೀನಿ, ಇಷ್ಟನೇ ಇಸ್ವಿ ಬೆಂಗಳೂರಿಗೆ ಹೋಗ್ತೀನಿ, ಇಷ್ಟನೇ ಇಸ್ವಿ ನನ್ನ ಬಣ್ಣ ಎಲ್ಲ ಮುಂಚೆನೇ ನನಗೆ ಫ್ಲ್ಯಾಶ್ ಆಗ್ತಾಯಿತ್ತು.